ಫಸ್ಟ್ ಟೈಮ್ ಅಲ್ಲ ಸರ್, ಸ್ವಲ್ಪ ಭಯ ಜಾಸ್ತಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮದನ್ ಅಂತ. ಇಲ್ಲಿ ಬಂದಿರೋ ಎಲ್ಲ ತಂದೆ ತಾಯಿಗಳಿಗೆ, ನನ್ನ ಸ್ನೇಹಿತರಿಗೆ, ಮುಖ್ಯ ಅತಿಥಿಗಳಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. Thank you sir, ಲೋಗ ಕೊಡ್ತೀನಿ. ಇಲ್ಲ, ಇದು ಈ ಕತೆ ಫಸ್ಟು ಚೇತನ್ ಅವರು ನನಗೆ ಅಪ್ರೋಚ್ ಮಾಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಕೇಳಿದ್ದೆ ನಾನು, ಎಷ್ಟು ನಿಮಿಷ ಬರ್ತೀನಣ್ಣ ನಾನು ಅಂತ. ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ಜೊತೆಗೆ ನಮಗೆ ಯೋಗಿ ಸರ್ ಅವರು ಸಪೋರ್ಟ್ ಸಿಕ್ತು. ಸೊ ಇವಾಗೇನು ಕಂಪ್ಲೀಟಾಗಿ ಸಿನಿಮಾ ಕಂಪ್ಲೀಟ್ ರೆಡಿ ಇದೆ ನಿಮ್ಮ ಮುಂದೆ ತರೋಕ್ಕೆ. ತುಂಬ ಖುಷಿ ಆಗ್ತಿದೆ. ಬಟ್ ಈ ಈ ವೇದಿಕೆ ಮುಖಾಂತರ ಒಂದು ಹೇಳ್ಬೇಕಂದ್ರೆ, ನನಗೆ ಪರ್ಸ್ನಲ್ ಆಗಿ ತುಂಬ ಸಪೋರ್ಟ್ ಮಾಡಿದ್ದು ನನ್ನ ತಂದೆ.
ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರ. Life Of Mrudula ಸಿನಿಮಾ ತಂಡದ ಎಲ್ಲರಿಗೂ ಕೂಡ ನಾನು ಸ್ವಾಗತ ಬಯಸ್ತೀನಿ. ನಮ್ಮ ಡೈರೆಕ್ಟರ್ ಆದಂಥ ಚೇತನ್ ರವರೇ, ಪ್ರೊಡ್ಯೂಸರ್ ಹಾಗೂ ಆ್ಯಕ್ಟರ್ ಆದಂಥ ಮದನ್ ಕುಮಾರ್ ಅವರೇ, ಯೋಗಿ ಅವರೇ, ಎಲ್ಲ ಸಿನಿಮಾ ತಂಡದ ಜನತೆ, ಈ ಒಂದು ಸಿನಿಮಾ ಮೊದಲನೇ ಎಲ್ಲ ಯೂತು ಹೊಸವ್ರನ್ನ ತಗೊಂಡು ಮಾಡ್ತಾ ಇದ್ದೀರಾ, ಅದೊಂದು ದೊಡ್ಡ ಸಂತೋಷ ಇದೆ. ಆದ್ರಿಂದ ಮಾತ್ರ ನಾನು ಇವತ್ತು ಬಂದೆ ಈ ಕಾರ್ಯಕ್ರಮಕ್ಕೆ. ತುಂಬ ಜನ ಕರೀತಾ ಇರ್ತಾರೆ. ಇವತ್ತು ಇಡೀ ಎಲ್ಲ ಹೊಸ ಮುಖಗಳು, ಎಲ್ಲರೂ ಹೊಸವ್ರಿದ್ದೀವಿ, ನಮ್ಗೆ ಯಾವುದು ಎಸ್ಟಾಬ್ಲಿಷ್ಡ್ ಆಕ್ಟರ್ಸ್ ಯಾರು ಇಲ್ಲ, ಎಲ್ಲ ನಾವು ಫಸ್ಟ್ ಟೈಮರ್ಸ್ ಇದೀವಿ, ಬನ್ನಿ ಅಂದಾಗ ನಾನು ಬಂದು ಒಪ್ಕೊಂಡಿದ್ದೀನಿ. ಆದ್ರೆ ನಾನೊಂದು ಅಡ್ವೈಸ್ ನಮ್ಮ ಮ್ಯೂಸಿಕ್ನವ್ರಿಗೊಂದು ಕೊಡಕ್ಕೆ ಇಷ್ಟಪಡ್ತೀನಿ. ಈ ಬಗ್ಸೋದು ಒಡೆಯೋದು ಎಲ್ಲ ಬೇಕಾಗಿಲ್ಲ. ಅದು ಬಗ್ಸಿ ಒಡ್ಸಿ ಅನುಭವ ಪಟ್ಟಿರೋ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ, ಯಾವುದು ಬಗ್ಸೋದು ಓಡಿಸೋದು ಯಾವುದು ಬೇಕಾಗಿಲ್ಲ. ನಮ್ಮ ಒಂದು ಶೈಲಿ ಬದಲಾವಣೆ ಬರಬೇಕು. ರ್ಯಾಪ್ ಸಾಂಗ್ ಅಂದ ತಕ್ಷಣ ವೈಲೆಂಟ್ ಆಗಿರ್ಬೇಕು ಅಂತ ಯಾವುದು ಇಲ್ಲ. ಒಳ್ಳೆತನದಲ್ಲೂ ರ್ಯಾಪ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಈ ವರ್ಡಿಂಗ್ಸು ಈ ಸ್ವಲ್ಪ ಇದೆಲ್ಲ ಚೇಂಜಸ್ ಬಂದ್ರೇನೆ ಮುಂದಿನ ಜನ್ರೇಷನ್ ಒಂದು ಬದಲಾವಣೆಯನ್ನ ನೋಡಕ್ಕಾಗೋದು. ಬಾಕಿ ಎಲ್ಲ ಬಾಕಿ ಫಸ್ಟ್ ಆಡಿದ ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಚೆನ್ನಾಗಿತ್ತು. ಆ ಒಂದು ಸ್ವಲ್ಪ ವರ್ಡಿಂಗ್ಸು ಅದೆಲ್ಲ ಒಂದು inspiration to the youth wrong ಥರದಲ್ಲಿ ಹೋಗುತ್ತೆ.
ಅವು ಅದೇ ಈಗ ನಾನು ಹೇಳಿದ್ನಲ್ಲ, ಬಗ್ಸೋದು ಓಡಿಸೋದೆಲ್ಲ ಮಾಡಿ ಅನುಭವ ಮಾಡ್ಕೊಂಡು ಬಂದಿರೋ ನಾನು ಹೇಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ಯುವಕರಿಗೆ ತೋರಿಸ್ಬಾರ್ದು, ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಮಾಡಿದಾಗ ಸ್ವಲ್ಪ ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಒಳ್ಳೆತನವನ್ನ ಬೆಳೆಸೋಣ, ಒಳ್ಳೆತನ ಮಾಡೋಣ ಅಂತ ಹೇಳ್ತಾ ನಿಮ್ಮ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವೀರ್ ಕರ್ನಾಟಕ.
ಸರ್ ಸರ್ ಒಂಚೂರು.
Nalapad ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಅವ್ರು ಹೇಳ್ದಂತ ಒಂದು ಇನ್ಸ್ಪೈರಿಂಗ್ ಮಾತುಗಳನ್ನ ನಾವು ಖಂಡಿತ ಅನ್ವಯಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ Nalapad ಸರ್ಗೆ ದೊಡ್ಡ ಚಪ್ಪಾಳೆಯೊಂದಿಗೆ ನಾವು ಸ್ವಾಗತಿಸೋಣ, ಅವ್ರಿಗೆ thank you ಹೇಳೋಣ.
ಸರ್ ಬರ್ತಾನೆ ಇಲ್ಲ.
ಇದ್ಮೇಲೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಒಂದ್ ಹೆಣ್ಣು ನಾಲ್ಕು ಗೋಡೆ ಮಧ್ಯೆ ಏನೇನೆಲ್ಲ ನೋವುಗಳನ್ನ ಅನುಭವಿಸ್ತಾಳೆ, ಅದರಿಂದ ಹೇಗ್ ಆಚೆ ಬರ್ತಾಳೆ, ಸೊಸೈಟಿಲಿ ಹೇಗ್ ಬದುಕ್ತಾಳೆ ಅನ್ನೋದೇ ಈ ಮೃದುಲಾ ಕತೆ.
ನಾವು ಹೇಳ್ಬಿಡ್ತೀವಿ ಹೆಣ್ಣು ಅಂತ. ಹೆಣ್ಣಿನ ಜೀವಿತದಲ್ಲಿ ಏನೇನು ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಅವಳ ಭಾವನೆಗಳನ್ನ ಅರ್ಥ ಮಾಡ್ಕೋರು ಇರೋದಿಲ್ಲ. ಅಂತ ಒಂದು ಕತೆನ ಒಂದು ಹುಡುಗಿ ಕೇವಲ ನಾಲ್ಕು ಗೋಡೆ ಮಧ್ಯೆ ಸೀಮಿತ ಅಲ್ಲ, ಅದರಿಂದ ಆಚೆ ಬಂದು ಹೊರಗಡೆ ಸೊಸೈಟಿಗೆ ಬಂದು ನಾನು ಬದುಕ್ತೀನಿ, ನಾನು ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ, ನಾನು ಏನಾದರೂ ಅಚೀವ್ ಮಾಡ್ತೀನಿ, ನನ್ನ ನನ್ನ ಬದುಕು ಸಾಧಿಸ್ತೀನಿ ಅಂತ ಒಂದು ಕಷ್ಟಗಳನ್ನ ನೋವುಗಳನ್ನ ಎಲ್ಲ ಫೇಸ್ ಮಾಡಿ ಬರ್ತಾಳೆ. ಅದೇ ಕತೆ ಮೃದುಲಾದು. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ಈ ಮೂವಿಲಿ ಮಾಡಿ. ಆಮೇಲೆ ಟೀಮ್ ಕೂಡ ಅಷ್ಟೇ. ನಾನು producers Yogi sir and Madan sir, special thanks to Chetan ಸರ್ಗೆ. ಯಾಕಂದರೆ ನನಗಿದು ತುಂಬ ಚಾಲೆಂಜಿಂಗ್ ಆಗಿರೋ ಕ್ಯಾರೆಕ್ಟರ್. ನಾನು ಸೀರಿಯಲೆಲ್ಲ ಬಬ್ಲಿ ಬಬ್ಲಿ ಆಗಿ ಮಾಡ್ತಾಯಿದ್ದೆ. ಸೊ ಒಂದು ಮುಗ್ಧ ಹುಡುಗಿ ಮುಗ್ಧತೆಯನ್ನು ನಾನು ಅದರಲ್ಲಿ ತೋರಿಸ್ಬೇಕಾಗಿತ್ತು. ಸೊ ನನಗೆ ಕೆಲವೊಂದು ಗೊತ್ತಾಗ್ತಾ ಇರಲಿಲ್ಲ, ಈ ಕೆಲವೊಂದು ಸನ್ನಿವೇಶಗಳು ಮಾಡಬೇಕಾದ್ರೆ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಅವಾಗ ಚೇತನ್ ಸರ್ ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದರು. ನಂಗೆ ತುಂಬಾ ಖುಷಿ ಆಯಿತು. ಹಾಗೆ ನನ್ನ ಒಬ್ಬಳಿಂದನೇ ಏನೂ ಅಲ್ಲ, ಇಡೀ ನನ್ನ ಟೀಮ್, ಕ್ಯಾಮ್ರಾಮನ್, ಊಟ ಹಾಕೋರ್ ಸಮೇತ, ಆಮೇಲೆ ಪ್ರತಿಯೊಬ್ಬರು ಈ ಟೀಮಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಎಲ್ರಿಗೂ ಸಕ್ಸಸ್ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಇಲ್ಲಿ ಟೈಮ್ ಕೊಟ್ಟು ಬಂದ ಪ್ರೆಸ್ ಮೀಡಿಯಾದವ್ರಿಗೆಲ್ರಿಗೂ, ಆಮೇಲೆ ಸ್ಪೆಷಲ್ ಗೆಸ್ಟ್ ಮ್ಯಾಮ್ ನಿಮಗೂ thank you so much. ಎಲ್ರಿಗೂ ಒಳ್ಳೇದಾಗಲಿ. Love you all.
ಇವಾಗ ಆಶಾ ಮ್ಯಾಮ್ನ ವೇದಿಕೆ ಮೇಲೆ ಬರೋದಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ನಾವು ಸ್ವಾಗತಿಸೋಣ. ಸ್ವಲ್ಪ ಎನರ್ಜಿ ಇರ್ಲಿ, ಇನ್ನ ಕಾರ್ಯಕ್ರಮ ಇವಾಗ ಶುರುವಾಗಿರೋದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋದು Life Of Mrudula ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ. ಸೊ ಈ ಸಿನಿಮಾಗೆ ನನಗೆ ಅವಕಾಶ ಸಿಕ್ಕೋದಕ್ಕೆ ಕಾರಣ ಅಮಿತ್ ಅವರು, ಅದೇ ರೀತಿ ಸುರೇಶ್ ಅವರು. ಸೊ ಅವ್ರ ರೆಫರೆನ್ಸ್ ಮೂಲಕ ನಾನು ಈ ಸಿನಿಮಾಗೆ ಮೀಟ್ ಮಾಡೋಕ್ಕೆ ಹೋದೆ ಡೈರೆಕ್ಟರ್ನ. ಬಟ್ ಕತೆ ಕೇಳಿಬಿಟ್ಟು ತುಂಬಾ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು. ತುಂಬ ದಿನ ಯೋಚನೆ ಮಾಡಿದ್ದೀನಿ ಅವಕಾಶ ಒಪ್ಕೊಳ್ಳೋಕ್ಕೆ. ಬಟ್ ಚೇತನ್ ಅವ್ರು ನನಗೆ ಕತೆ ಹೇಳಿರೋ ರೀತಿನಲ್ಲಿ ಈ ಸಿನಿಮಾ ನಾನು ಮಾಡಲೇಬೇಕು, ಇದು ಒಂದು ವುಮನ್ ಓರಿಯೆಂಟೆಡ್ ಸಿನಿಮಾ ಆಗಿರೋದು, ಸೊ ಇದನ್ನು ಮಾಡಿದ್ರೆ ಏನೋ ಒಂದು ಮನ್ಸಿಗೆ ತುಂಬ ಸಮಾಧಾನ, ಏನೋ ಒಂಥರ ಖುಷಿ ಅಂತ ಅಂದ್ಕೊಂಡು ಒಪ್ಕೊಂಡು ಸಿನಿಮಾ ಮಾಡಿದೆ.
ನೀವು ಮಿಸ್ ಕಾಲ್ ಬಂತ ಮಾಡಿದ್ದು ಅವಾಗಲೇ
ಪ್ರತಿಯೊಂದು ಸೀನ್ ಮಾಡಬೇಕಾದ್ರೂ ತುಂಬ ಸೀನ್ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡ್ತಾಯಿದ್ರು, ತುಂಬ ಡಿಸ್ಕಷನ್ ನಡೀತಾ ಇತ್ತು.
ನೋಡ್ಬೇಡ ಅಷ್ಟು ಬೇಗ ಬಂದರೆ
ಎಲ್ಲ ಪ್ರತಿಯೊಂದು ಸುನ್ ಸೀನ್ ಕೂಡ ತುಂಬ ನೀಟಾಗಿ ತೆಗ್ದಿದ್ದಾರೆ.
ನಾನು ಹೇಳಿದ್ರೆ ಬರ್ತಿಲ್ಲ.
ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂತಂದ್ರೆ, ಒಬ್ಬ ಮಹಿಳೆ ಒಬ್ಳು ಮಹಿಳೆ ಏನೋ ಒಂದು ಅವಳಿಗೆ ಲೈಫಲ್ಲಿ ಬರುವಂತಹ ಒಂದು ಸಮಸ್ಯೆಗಳು ಅಥವಾ ಅವಳ ಸಿಚುವೇಶನ್ನು ಅವಳನ್ನ ದಾರಿ ತಪ್ಪೋ ಥರ ಮಾಡಬಹುದು. ಸಮಾಜ ಅವಳ ಬಗ್ಗೆ ಎಷ್ಟೋ ಥರ ದೂಷಣೆ ದೂಷಣೆಗಳನ್ನ ಮಾಡಬಹುದು. ಆದರೆ ಅವಳು ದಾರಿ ತಪ್ಪೋದಕ್ಕೆ ಏನು ಕಾರಣ? ಅದೇ ದಾರಿ ತಪ್ಪಿರೋ ಮಹಿಳೆ ಮತ್ತೆ ನಾನು ಓಕೆ ಒಂದು ನಾರ್ಮಲ್ ಲೈಫ್ ಲೀಡ್ ಮಾಡ್ತೀನಿ ಅಂತಂದ್ರೆ ಸಮಾಜ ಅದನ್ನು ಒಪ್ಕೊಳ್ಳುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿರುವಂತಹ ಸಿನಿಮಾ ಇದು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಸಿನಿಮಾ ಟೀಮ್ಗೆ, ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you Ashwin ma'am, thank you so much. ಇವಾಗ ಅಪೂರ್ವ ಮ್ಯಾಮ್ನ ಸ್ಟೇಜಿಗೆ ಬರೋದಕ್ಕೆ ವಿನಂತಿ.
ಆಯ್ತು, ಅವಳೊಬ್ಳೇ ಮೇನ್ ಲೀಡ್ ಅವಳೊಬ್ಳೇ. ಡೈರೆಕ್ಟರ್ ಒಬ್ರು ಮಾತಾಡ್ತಾರೆ ಪ್ರೊಡ್ಯೂಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಆದರೂ ತಿಳಿದಷ್ಟು ಮಾತಾಡ್ತೀನಿ. ಮೊದಲನೇದಾಗಿ.
ಸೊ ಇದು ಸಾಂಗು ಒಂದು ಯಾರ ಮೇಲೆ ಕೋಪದ್ದು ಅಲ್ಲ, ಸಿನಿಮಾ ಸಿಚುವೇಶನ್ಗೆ ಈ ಥರ ಬೇಕು ಅಂತ ಹೇಳಿದ್ರು ಚೇತನು. ಸೊ ಅದಕ್ಕೆ ತಕ್ಕಂತೆಯೇ ಒಂದು ಎರಡು ಮೂರು ಥರ ಬರೆದು ಚೇಂಜಸ್ ಮಾಡಿ ಚೇಂಜಸ್ ಮಾಡಿ ಫೈನಲ್ ಔಟ್ಪುಟ್ಟು ಬಗ್ಸೋದಕ್ಕೆ ಬಡಿಯೋದಕ್ಕೆ ಬಂದು ನಿಂತಿದೆ.
Super super. So ಈ ಒಂದು ಹಾಡಲ್ಲಿ ಆ ಒಂದು ಅಗ್ರೆಷನ್ ಇದೆಯಲ್ಲ ಸರ್, ಅದಕ್ಕೆ ಮತ್ತೆ ನೀವು ಮಾತಾಡಿದ್ರಲ್ಲ ಇವಾಗ ಎಷ್ಟು ಮೆದುವಾಗಿ ಮಾತಾಡಿದ್ರಿ, ನೀವೇನಾ ಮಾಡಿರೋದು ಅಂತ ಅನಿಸ್ಬಿಡ್ತು. ಬಟ್ ಸಖತ್ ಎನರ್ಜಿ ಇರುವಂತ ಒಂದು ರ್ಯಾಪ್ ಸಾಂಗ್. ಸೊ ನೀವ್ ಹೇಳಿದ್ರಿ ಇನ್ಸ್ಪಿರೇಷನ್ ಅದು ಸೀನ್ ತಕ್ಕಂತೆ ಅಂತ, ಬಟ್ ನಿಮಗೆ ಒಂದು ರ್ಯಾಪ್ ಸಾಂಗ್ ಈ ತರ ಬರೆಯೋದಕ್ಕೆ, ಆ ರಿದಮ್ನ ಕ್ಯಾಚ್ ಮಾಡೋದಕ್ಕೆ ಯಾವ ಒಂದು ಇನ್ಸ್ಪಿರೇಷನ್ ನ ಪಡ್ಕೊಂಡ್ರಿ?
ಮ್ಯೂಸಿಕ್ ಅಷ್ಟೇ. ಮ್ಯೂಸಿಕ್ ಚೆನ್ನಾಗಿದೆ ಅಂದಾಗ ಅದು ಆಟೋಮೆಟಿಕ್ಕಾಗಿ ಒಳಗಡೆ ಇರೋ ಎಮೋಷನ್ಸ್ನೆಲ್ಲ ಕೆದಕಿ ಹೊರಗಡೆ ತರಿಸ್ಬಿಡುತ್ತೆ, ಅದೇ ಬೀಟ್ ಮೇಲೆ ಬಂದ್ಬಿಡುತ್ತೆ. So automatically derived from music.
Super super. So first time ಈ ತರ ಒಂದು ಸಿನಿಮಾ ಮೂಲಕ ನೀವು ಲಾಂಚ್ ಆಗ್ತಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಇದೆ, ಯಾರಿಗೆ ಖುಷಿ ಇರಲ್ಲ. ನಾವು ತುಂಬ ವರ್ಷದಿಂದ ಇಂಡಿಪೆಂಡೆಂಟ್ ಸಾಂಗ್ಸ್ ಮಾಡ್ತಾನೆ ಇದ್ವಿ, ಎಲ್ಲ ಅಂಡರ್ಗ್ರೌಂಡ್ ರ್ಯಾಪ್ ಮ್ಯೂಸಿಕ್ಕು ತುಂಬ ಮಾಡಿದ್ವಿ, ಒಂದು ಸುಮಾರು ಸಾಂಗ್ಸ್ ಮಾಡಿದ್ವಿ. ಅಷ್ಟೊಂದು ಪಬ್ಲಿಸಿಟಿ ಸಿಕ್ಕಿಲ್ಲ. ಪ್ರಾಬಬ್ಲಿ ಈ ಮೂವಿ ಮೂಲಕ ನನಗೆ ಪರ್ಸ್ನಲಿ ಒಂದು ಪಬ್ಲಿಸಿಟಿ ಸಿಗುತ್ತೆ ಅಂತ ಆಸೆನೂ ಇದೆ. ಪ್ಲಸ್ ಹೋಲ್ ಟೀಮು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಖುಷಿನೂ ಇದೆ.
ಚಪ್ಪಾಳೆ ಇನ್ನೊಂದ್ ಸ್ವಲ್ಪ ನಮ್ಮ ನಂದಣ್ಣ ಅವರಿಗೆ ಜೋಶ್ ತುಂಬೋಣ. ಸೊ ಇವಾಗ ಶುರು ಆಗ್ತಿದೆ ಬಗ್ಸೋದೆ ಬಡಿಯೋದೆ.